Indian famous astrologer, ತ್ರಿಕಾಲಜ್ಞಾನಿ, ಅತೀಂದ್ರಿಯ ಶಕ್ತಿಗಳನ್ನ ತಮ್ಮ ಸ್ವಾಧೀನದಲ್ಲಿರಿಸಿಕೊಂಡಿರುವ ಪ್ರಾಚೀನ ತಾಳೆ ಗ್ರಂಥ ಆಧಾರವಾಗಿ ಅತೀಂದ್ರಿಯ ಶಕ್ತಿಗಳನ್ನ ತಮ್ಮ ದಿಗ್ಬಂಧನದಲ್ಲಿ ಇರಿಸಿಕೊಂಡವರು. ಕೇರಳ ಮತ್ತು ಕೋಲ್ಕತ್ತಾದ ಸಾವಿರಾರು ವರ್ಷಗಳ ಪ್ರಾಚೀನ ನಾಡಿ ಗ್ರಂಥ ಆಧಾರದಿಂದ ಸರ್ವಮಂತ್ರವಿದ್ಯೆ, ಜ್ಯೋತಿಷ್ಯಶಾಸ್ತ್ರ, ಪಂಚಮಹಾಗುರುಗಳ ಬೋಧನೆಯಿಂದ ಯಾಗ ಯಜ್ಞಗಳ ಮೂಲಕ ಸರ್ವವಿದ್ಯೆಯನ್ನು ತಮ್ಮ ವಶದಲ್ಲಿರಿಸಿಕೊಂಡಿರುವವರು.
ಅಹಂ ಬ್ರಹ್ಮಾಸ್ಮಿ.
ವ್ಯಾಪಾರ, ವಶೀಕರಣ, ಮದುವೆ, ಪ್ರೇಮ ವಿಚಾರ, ದಾಂಪತ್ಯ, ಲೈಂಗಿಕ, ಮಾನಸಿಕ ಆರೋಗ್ಯ, ಹಣಕಾಸು, ಅಲ್ಲದೆ ರಾಜಯೋಗ ವಶಗಳು, ಅಖಂಡ ಯೋಗ ವಶಗಳು, ಇನ್ನಿತರ ನಿಮ್ಮ ಯಾವುದೇ ಕಠಿಣ ಗುಪ್ತ ಸಮಸ್ಯೆಗಳಿಗೆ ಬ್ರಹ್ಮ ಕಾರ್ಕೋಟಕ, ಭಸ್ಮ ನೀಲಾಂಜನ ಮುಂತಾದ ವಸ್ತುಗಳನ್ನು ಬಳಸಿ ಶಾಶ್ವತ ಪರಿಹಾರ ತಿಳಿಸುತ್ತಾರೆ. ಸಮಸ್ಯೆ ಏನೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಆರುನೂರು ವರ್ಷ ಹಳೆಯ ನೂರೆಂಟು ಜ್ಯೋತಿಷ್ಯ ತಂತ್ರ ಮತ್ತು ಪಂಚಸಿದ್ಧಿ ತಂತ್ರಗಳಿಂದ ಮಹೋನ್ನತ ಪರಿಹಾರಗಳು.